ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಒಂದು ಸಂಘದ ಉದ್ಘಾಟನೆಗೆ ಬಂದು ಸಂಘವನ್ನ ಶಾಸ್ತ್ರೋಕ್ತವಾಗಿ ಉದ್ಘಾಟನೆಯನ್ನ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ನಮ್ಮ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇನೆ. ಆತ್ಮೀಯರೇ, ಈ ಒಂದು ಸುಸಂದರ್ಭದಲ್ಲಿ, ಈ ಉದ್ಘಾಟನಾ ಸಂದರ್ಭದಲ್ಲಿ ಕೆಲವೊಂದು ಸಾಧಕರನ್ನ ನಾವು ಸನ್ಮಾನಿಸಿರುವಂತದ್ದನ್ನು ನಾವು ಕಾಣ್ತೇವೆ. ನಮ್ಮ ಜನಾಂಗದಲ್ಲಿ ಎಲೆಮರೆ ಕಾಯಿಯ ಹಾಗೆ ಉಳಿದುಕೊಂಡಿದ್ದಂತಹ ಕೆಎಎಸ್ ಅಧಿಕಾರಿಗಳಾದಂತಹ ಒಂದು ಐದು ಜನ ಕೆಎಎಸ್ ಅಧಿಕಾರಿಗಳನ್ನ ಗುರುತಿಸಿ ಅವರಿಗೆ ನಾವು ಅವರ ಒಂದು ಅಭಿನಂದನೆಯನ್ನು ಮಾಡಿ ಅವರಿಗೆ ಒಂದು ಬೆನ್ನೆಲುಬಾಗಿ ನಾವು ನಿಂತು ನಮ್ಮ ಸಮುದಾಯ ಇದೆ, ಚೆನ್ನಾಗಿ ಕೆಲಸ ಮಾಡಿ ಅಂತ ಹೇಳುವಂತ ಒಂದು ಕೆಲಸವನ್ನ ನಾವು ಮಾಡಿದ್ದೇವೆ. ಹಾಗೇನೆ ನಮ್ಮ ವೈ- ಈ ಒಂದು ಸಮುದಾಯದಲ್ಲಿ ವೈದ್ಯಕೀಯ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಿರ್ತಕ್ಕಂತಹ
ನಾನು ನೋಡಿದಾಗೆ ನಮ್ಮಲ್ಲೆಲ್ಲ ಸರ್ಕಾರಿ ನೌಕರು ಅಂದ್ರೆ ಎಲ್ಲ ಕಡೆ ಸುಮಾರು ಟೀಚರ್ಸ್ ಇದ್ದಾರೆ, ತುಂಬಾ ಟೀಚರ್ಸ್ ಇದ್ದಾರೆ. ಮತ್ತೆ ಇಲ್ಲಾಂದ್ರೆ C group, D group, S D, F D C, S D C ಇವರೇ ಜಾಸ್ತಿ. ಉನ್ನತಾಧಿಕಾರಿಗಳು ತುಂಬಾ ಕಡಿಮೆ ನಮ್ಮಲ್ಲಿ.
ನನಗೆ ಮತ್ತೆ ಇನ್ನೊಂದು ಹೆಮ್ಮೆ ಅನಿಸಿದ್ದು, ನಮ್ಮ ಇಲ್ಲಿ ಮೂರು ಜನ ಡಾಕ್ಟರ್ಸ್ ನಮ್ಮವರು, ನನಗೆ ತುಂಬಾ ಖುಷಿ ಆಯಿತು. ನಮ್ಮಲ್ಲಿನೂ ಸಹ ಮೂರು ಜನ ಡಾಕ್ಟರ್ ಇಲ್ಲಿ ಸನ್ಮಾನಿತರಾಗಿದ್ದು ನನಗೆ ತುಂಬಾ ಖುಷಿ ಆಗುತ್ತೆ. ಮತ್ತೆ ನಿಮ್ಮ ಸಂಘದ್ದು ನಮ್ಮ ಪ್ರತಿಭಾನ್ವಿತರನ್ನೆಲ್ಲ ಗುರುತಿಸಿ ಇಲ್ಲಿ ತಮ್ಮ ಕರ್ಕೊಂಡು ಬಂದು ಸನ್ಮಾನ ಮಾಡಿದ್ದೀರಾ, ಅದಕ್ಕೆ ನಾನು ಪ್ರಥಮ ನಿಮಗೆ ನಾನು ಧನ್ಯವಾದ ತಿಳಿಸ್ತೇನೆ. ನಂತರ ನಾನು ಈಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ನನ್ನನ್ನು ಗುರುತಿಸಿ ಈ ಜವಾಬ್ದಾರಿಯನ್ನು ನೀಡಿದ್ದಾರೆ. ಅವರಿಗೆ ನನ್ನ ನಮಸ್ಕಾರಗಳು. ಹಾಗೆ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರಿಗೂ ನಾನು ನನ್ನ ನಮಸ್ಕಾರಗಳನ್ನು ನಿಮ್ಮ ಪರವಾಗಿ, ನಿಮ್ಮೆಲ್ಲರ ನಮ್ಮ ಸಮಾಜದ ಪರವಾಗಿ, ನಮ್ಮ ಸಮಾಜದ ಪರವಾಗಿ ಸರ್ಕಾರಕ್ಕೆ ನಾನು ಪ್ರಥಮವಾಗಿ ನನ್ನ ಧನ್ಯವಾದಗಳನ್ನು ನಿಮ್ಮ ಪರವಾಗಿ ತಿಳಿಸ್ತೇನೆ. ನನಗೆ ಈ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ ಈಗ ಸರ್ಕಾರ. ನನ್ನದು ನಿಗಮ ನಿಗಮದ ಒಂದು ಐವತ್ತು ಕೋಟಿಯಷ್ಟು ಬಡ್ಜೆಟ್ ಈಗ ಕೊಟ್ಟಿದ್ದಾರೆ ಸರ್ಕಾರ. ಅದರಲ್ಲಿ ನನಗೆ ಸೀಮಿತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಸಹಾಯಧನ ಒಂದು, ಮತ್ತೆ ನಮ್ಮ ಕುಲಕಸುಬು ಮಾಡೋರಿಗೆ ಒಂದು ಸಹಾಯಧನ, ನಂತರ ನಮ್ಮಲ್ಲಿ ಯಾರಾದರೂ ಉನ್ನತ ವಿದ್ಯಾಭ್ಯಾಸಕ್ಕೆ ಹೋಗೋರಿಗೆ ಒಂದು ಸಹಾಯಧನ, ಇಷ್ಟೇ. ತುಂಬಾ ಮುಖ್ಯವಾಗಿ ನಂದು ಸಹಾಯಧನ ಮಾಡೋದು ಅಷ್ಟೇನೆ, ಬೇರೆ ಇನ್ಯಾವುದೋ ಕಾರ್ಯಕ್ರಮಗಳು ಇಲ್ಲ ನನ್ನಲ್ಲಿ. ಇದನ್ನ ನಾನು ಈಗಾಗಲೇ ಹೊಸದಾಗಿ ನಾನು ಇನ್ನು ಈಗ ನೋಡಿದ್ದೀನಿ. ಅದ್ರಲ್ಲಿ ಇದ್ರಲ್ಲಿ ಸ್ವಲ್ಪ ಬದಲಾವಣೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಇದು ನಮ್ಮ ಕಾರ್ಯಕ್ರಮಗಳಲ್ಲಿ ಏನಿದೆ ನಮ್ಮ ಜನಗಳಿಗೆ ಅನುಕೂಲ ಆಗುವಂತ ಯಾವ ಕಾರ್ಯಕ್ರಮಗಳು ಮಾಡಬೇಕು ಅಂತ ನಾನು ನಾವು ಹೋದ ಕಡೆಯಲ್ಲೆಲ್ಲ ನಮ್ಮ ಜನಾಂಗದವರೆಲ್ಲ, ನಮ್ಮ ಯಾರು ಬುದ್ಧಿಜೀವಿಗಳಿದ್ದಾರೆ, ಹಿರಿಯರು, ನಿವೃತ್ತ ನೌಕರರಿದ್ದಾರೆ, ಅವರ ಸಲಹೆ ನನಗೆ ಮುಖ್ಯವಾಗಿ ನಿಮ್ಮೆಲ್ಲರ ಸಲಹೆ ಸೂಚನೆ ಬೇಕು ನನಗೆ, ನನ್ನ ನನ್ನ ಉತ್ತಮವಾಗಿ ಕಾರ್ಯನಿರ್ವಹಿಸಲು. ಈಗಾಗಲೇ ನಾನು ಐದಾರು ಜಿಲ್ಲೆ ಪ್ರವಾಸ ಮಾಡ್ಕೊಂಡು ಬಂದಿದ್ದೇನೆ. ನಾನು ಮುಖ್ಯವಾಗಿ ನಾನು ಹೋದ ಕಡೆ ಎಲ್ಲ ನಮ್ಮಲ್ಲಿ ನಮ್ಮವ್ರು ಕೇಳೋದು ಕಾಳಿಕಾಂಬನ ದೇವಸ್ಥಾನ, ಸಮುದಾಯ ಭವನ ಅಷ್ಟೇ ಕೇಳ್ತಾರೆ. ನನಗೆ ನಾನು ನಮ್ಮ ಮಕ್ಕಳಿಗೆ ಎಜುಕೇಶನ್ ಏನಾದರೂ ಸಹಾಯ ಮಾಡಬೇಕು, ನಮ್ಮ ಮಕ್ಕಳು ಎಜುಕೇಶನ್ ಮುಂದೆ ಬರಬೇಕು ಅಂತ ನಾನು ತುಂಬಾ ಇಚ್ಛಾಶಕ್ತಿ ಇದೆ ನನಗೆ. ಅದರಿಂದ ತಾವೆಲ್ಲ ಸ್ವಲ್ಪ ಜಾಗೃತರಾಗಬೇಕು. ಸರ್ಕಾರದ ಸವಲತ್ತುಗಳು ಏನಿದಾವೆ ಅದನ್ನ ಪಡುವಲ್ಲಿ ನಮ್ಮವರು ಸ್ವಲ್ಪ ವಿಫಲರಾಗ್ತಾ ಇದ್ದಾರೆ. ಸರ್ಕಾರ ಸವಲತ್ತುಗಳ ಬಗ್ಗೆ ಯಾರು ಅಷ್ಟೊಂದು, ಆದ್ರಿಂದ ತಾವು ನಾನು ಈಗಾಗಲೇ ಒಂದು ಕಿರುಚಿತ್ರ ಮಾಡೋನಿದ್ದೇನೆ. ಸೊ ನಮ್ಮ ಸರ್ಕಾರ ಸವಲತ್ತುಗಳು ಏನೇನಿದಾವೆ, ನಂದೊಂದೇ ನಂದೊಂದೇ ಇಲಾಖೆ ಅಲ್ಲ, ಬೇರೆ ಇನ್ನು ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ಒಳ್ಳೊಳ್ಳೆ, ಬಟ್ ಎಲ್ಲ ಲೇಬರ್ ಡಿಪಾರ್ಟ್ಮೆಂಟ್ ಅಲ್ಲಿ ನಮ್ಮ ಕಾರ್ಪೆಂಟರ್ಸ್ ಎಲ್ಲಾನು ಲೇಬರ್ ಕಾರ್ಡ್ ಮಾಡಿಸ್ಕೊಂಡಿದ್ದಾರೆ. ಮತ್ತೆ ಈಗ P M Vishwakarma, P M Vishwakarma ಅಂತ ಏನೋ ಹೇಳಿದ್ದಾರೆ, ಆದ್ರೆ ವಿಶ್ವಕರ್ಮರಿಗೆ ಇಲ್ಲ, ಬೇರೆ ಜನಾಂಗದವ್ರಿಗೆಲ್ಲ ಅಲ್ಲಿ ಸವಲತ್ತುಗಳಿದಾವೆ. ವಿಶ್ವಕರ್ಮ ಅಂತ ಹೆಸರಷ್ಟೇ, ಯಾಕಂದ್ರೆ ಅವ್ರಿಗೆ ಗೊತ್ತಿತ್ತು ವಿಶ್ವಕರ್ಮ ಅಂತ ಹೆಸರಿಟ್ರೆ ಖುಷಿ ಆಗ್ಬಿಡ್ತಾರೆ, ನಮ್ಗೆಲ್ಲ ನಮ್ಮ ಪರ ಇರ್ತಾರೆ, ಮಿಕ್ಕಿದ್ದೆಲ್ಲ ಬೇರೆಯವ್ರಿಗೆ ಸವಲತ್ತು ಕೊಡೋಣ ಅಂದ್ಬಿಟ್ಟು ಬೇರೆಯವ್ರಿಗೆ ಸವಲತ್ತು ಕೊಟ್ಟಿದ್ದಾರೆ. ಅದರಿಂದ ಅದ್ರ ಬಗ್ಗೆನೂ ನಾನು ಈಗ ಕೇಂದ್ರ ಸರ್ಕಾರದ ಮಂತ್ರಿಗಳ ಜೊತೆ ಮಾತಾಡಿ ಸ್ವಲ್ಪ ನಮ್ಮ ವಿಶ್ವಕರ್ಮರಿಗೆ ಆ ಇದ್ರಲ್ಲಿ ಒತ್ತು ಕೊಡಬೇಕು ಅಂತ ನಾನು ಈಗಾಗಲೇ ಪ್ರಯತ್ನ ಮಾಡ್ತಾ ಇದ್ದೀನಿ. ಮತ್ತೆ ನಮ್ಮಲ್ಲಿ ಈಗಾಗಲೇ ವಿದ್ಯಾಭ್ಯಾಸ ಮುಗಿಸಿ ಕೆಲಸ ಸಿಗದೆ ಇರೋರಿಗೆ ಅದಕ್ಕೊಂದು ಸ್ಕೀಮ್ ಇದೆ ನನ್ನಲ್ಲಿ. ಅದು ನಾನು ಈಗಾಗಲೇ ಬೆಂಗಳೂರು ಯೂನಿವರ್ಸಿಟಿ ವಿ ಸಿ ಹತ್ರ ಮಾತಾಡಿ ನಮ್ಮ ಕುಲಕಸುಬು ಶಿಲ್ಪಕಲೆ, ಆಭರಣ, ಮತ್ತೆ ಕುಲುಮೆ ಕೆಲಸದವ್ರಿಗೆ, ಬಡಗಿನವ್ರಿಗೆ ಯೂನಿವರ್ಸಿಟಿಯಲ್ಲಿ ಉತ್ತಮ ಈಗ ತಂತ್ರಜ್ಞಾನ ಏನಿದೆ ಈ ತಂತ್ರಜ್ಞಾನಕ್ಕೆ ಅನುಗುಣವಾಗಿ ಈಗ ನಮ್ಮೂರು ಅಪ್ಡೇಟ್ ಆಗೋದಕ್ಕೆ ಒಂದು ವರ್ಕ್ಶಾಪ್ ಮಾಡ್ಬೇಕಂತ ನಾನು ಈಗಾಗಲೇ ಯೂನಿವರ್ಸಿಟಿಯಲ್ಲಿ ಮಾತಾಡಿದ್ದೀನಿ. ಅದಕ್ಕೆ ಅವರು ಪೂರಕವಾಗಿ ನನಗೆ ಸ್ಪಂದಿಸಿದ್ದಾರೆ. ನಾನು ಅದ್ರ ಬ ನಮ್ಮ ಯುವಕರಿಗೆ ಅದೊಂದು ಕಾರ್ಯಾಗಾರ ಮಾಡೋರಿದ್ದೀನಿ. ಇನ್ನು ಅನೇಕ ಯೋಜನೆಗಳಿದಾವೆ. ನಾನು ಆ ಯೋಜನೆಗಳನ್ನು ಮುಂದೆ ಒಂದೊಂದಾಗಿ ಕಾರ್ಯಗತ ಮಾಡ್ತೀನಿ. ನಿಮ್ಮೆಲ್ಲ ಆಶೀರ್ವಾದ ಇರಲಿ. ನಮಸ್ಕಾರ, ಎಲ್ರಿಗೂ ಒಳ್ಳೇದಾಗಲಿ.